ಬಿಟ್ಟಿ ಭೇಟ ಮ್ಯಾಲ ನೀ ಬಾಳ ಖ್ಯಾತಿ. ನಾಯಾರ ಎಂಬುದು ಅರಥ ನಾಡಿಯಲಿಲ್ಲ ಇಷ್ಟಂಗ ಆದ ಗ್ಯಾಟಿ.
ಓಮ ಶಿವಾಯ ಮಂತ್ರ ಬಿಟ್ಟಿ ಬಿಟ್ಟ ಮ್ಯಾಲ ನೀ ಭಾಗ್ಯತಿ ನಾಯಾರ ಎಂಬುದು ಆರತ ನಡೆಯಲಿಲ್ಲ ಇಷ್ಟಂಗ ಆದ ಗ್ಯಾತಿ.
ಏ ಓಮ ಶಿವಾಯ
ಮಂತ್ರ ಬಿಟ್ಟಿ
ಭೇಟ ಮ್ಯಾಲ ನೀ
ಭಾಗ್ಯತಿ
ನಾಯಾರ
ಎಂಬುದು ಆರತ ನಡೆಯಲಿಲ್ಲ
ಇಷ್ಟಂಗ
ಆದ ಖ್ಯಾತಿ. ಓಮ ಶಿವಾಯ ಮಂತ್ರ ಬಿಟ್ಟಿ ಬಿಟ್ಟ ಮ್ಯಾಲ ನೀ ಬಾಳ ಕೆಟ್ಟಿ, ನಾಯಾರ ಎಂಬುದು ಅರತ ನಡೆಯಲಿಲ್ಲ, ಇಷ್ಟಂಗ ಹದಗ್ಯಾಟಿ.
ಓಹೋ. ಹಾಡದವರ ಮಾತ ಮಾರಾತು ಬಿಟ್ಟಿ ಮಡದಿ ಮಾತಿಗಿ
ಬಿಟ್ಟಿ ನೀ ಕಿವಿ ಕೊಟ್ಟಿ,
ಮಡದಿ ಮಾತ ಕೇಳಿ ಮರವಿಗೆ ಬಿದ್ದು ಕೋಣದೆಲ್ಲೋ ಓ ಪರಾಟಿ.
ಓಮ ಶಿವಾಯ ಮಂತ್ರ ಬಿಟ್ಟಿ, ಬಿಟ್ಟ ಮ್ಯಾಲ ನೀ ಬಾಳ ಕೆಟ್ಟಿ, ನಾಯಾರ ಎಂಬುದು ಅರತ ನಡೆಯಲಿಲ್ಲ, ಇಷ್ಟಂಗ ಹದಗ್ಯಾಟಿ.
ನಿನ್ನ ಮನಸ್ಸ ನೀನು ಮಾಡಬೇಕು
ಗಟ್ಟಿ
ಆಮೇಲೆ ಆಗೋ ಗುರವಿಗೆ
ಬ್ಯಾಟಿ
ಸೊಕ್ಕಿನ ಮಾತ ಇಡಬ್ಯಾ
ಇಡಬ್ಯಾಡೋ ನಿನ್ನಲ್ಲಿ.
ತುಳಿ ಕಾಲಾಗ ಬ್ಯಾಟಿ.
ಓಮ ಶಿವಾಯ ಮಂತ್ರ ಬಿಟ್ಟಿ, ಬಿಟ್ಟ ಮ್ಯಾಲ ನೀ ಬಾಳ ಕೆಟ್ಟಿ, ನಾಯಾರ ಎಂಬುದು ಅರತ ನಡೆಯಲಿಲ್ಲ, ಇಷ್ಟಂಗ ಹದಗ್ಯಾಟಿ.
ಕೆಟ್ಟ ಗುಣ ಎಲ್ಲ ಒಗಿಬೇಕು ಕಟ್ಟಿ, ಸ್ವಾರ್ಥ ಆಗೋದು ನೀ ಬಂದ ಹುಟ್ಟಿ.
ಹುಟ್ಟಿ.
ಮಚ್ಚರಿ ಗುಣಕ ಮಚ್ಚಿಲೆ ಹೊಡಿಬೇಕು ಮಂಗ್ಯ ಮನಸ್ಸ ಕಟ್ಟಿ.
ಓಮ ಶಿವಾಯ ಮಂತ್ರ ಬಿಟ್ಟಿ ಬಿಟ್ಟ ಮ್ಯಾಲ ನೀ ಬಾಳ ಕೆಟ್ಟಿ, ನಾಯರ ಎಂಬುದು ಅರತ ನಡೆಯಲಿಲ್ಲ ಇಷ್ಟಂಗಾದ ಗೆಟ್ಟಿ.
ಏ ಕೆಟ್ಟ ಗುಣ ಎಲ್ಲ, ಕೆಟ್ಟ ಗುಣ ಎಲ್ಲ ಒಗಿಬೇಕು ಕಟ್ಟಿ, ಸ್ವಾರ್ಥ ಆಗೋದು ನೀ ಬಂದ ಹುಟ್ಟಿ.
ಹುಟ್ಟಿ.
ಮಚ್ಚರಿ ಗುಣಕ್ಕ ಮಚ್ಚಿಲೆ ಹೊಡಿಬೇಕು ಮಂಗ್ಯ ಮನಸ್ಸ ಕಟ್ಟಿ.
ಓಮ ಶಿವಾಯ ಮಂತ್ರ ಬಿಟ್ಟಿ ಬಿಟ್ಟ ಮ್ಯಾಲ ನೀ ಬಾಳ ಕೆಟ್ಟಿ, ನಾಯರ ಎಂಬುದು ಅರತ ನಡೆಯಲಿಲ್ಲ ಇಷ್ಟಂಗಾದ ಗೆಟ್ಟಿ.
ಅಮ್ಮೋಗಿ ಸಿದ್ಧ ಶಿವನಲ್ಲಿ ಹುಟ್ಟಿ ಗುರುವಿನ ಸೇವ ಮಾಡ್ಯಾನೋ ಗಟ್ಟಿ, ಕೆಟ್ಟ ಕಲಿ ಮೈದು ಕೊಟ್ಟಿ ಹೇಳಿದಕ್ಕಾಗಿ ಒಗದು ಕಾಲ ಕಟ್ಟಿ.
ಓಮ ಶಿವಾಯ ಮಂತ್ರ ಬಿಟ್ಟಿ ಬಿಟ್ಟ ಮ್ಯಾಲ ನೀ ಬಾಳ ಕೆಟ್ಟಿ, ನಾಯರ ಎಂಬುದು ಅರತ ನಡೆಯಲಿಲ್ಲ ಇಷ್ಟಂಗಾದ ಗೆಟ್ಟಿ.
ಏ ಅಮೋಘ ಸಿದ್ಧ ಅಮೋಘ ಸಿದ್ಧ ಅಮೋಘ ಸಿದ್ಧ.
ಅಮೋಕ್ಷಿತ್ ಬಂದ್ ನೋಡಣ್ಣ.
ಅದಕ್ಕ ತಮ್ಮ ಆ ಹ್ಯಾಂಗಪ್ಪ ಅಂತ ಕೇಳಿದ್ರ, ಸರಜೋಡಿ ಮ್ಯಾಳಿಗೆ ನೋಡಿದ್ರ ನನಗೊಂದು ಮಾತು ಹಿಂಗ ನೆನಪಿಗೆ ಬರ್ತದ.
ಹ್ಮ್ ಹೆಂಗವಾ ಹೆಂಗ ನೆನಪಿಗೆ ಬರ್ಲಿಕ್ಕತ್ತದೇವಾ?
ಊರ ಕೆಟ್ಟಿತ್ತು ಉಡಾಳರಿಂದ,
ಆಹಾ, ಏನೋ ಊರು ಕೆಟ್ಟಿತ್ತು ಓಡಾಡ್ರಿಂದ,
ಊರ ಕೆಟ್ಟಿತ್ತು ಉಡಾಳರಿಂದ, ಕೇರಿ ಕೆಟ್ಟಿತ್ತು ಹಲಕಟ್ಟರಿಂದ, ವನ ಕೆಟ್ಟಿತ್ತು ಮಂಗ್ಯನಿಂದ, ಮನಿ ಕೆಟ್ಟಿತ್ತು ಚಿಲ್ಲರ ಬುದ್ಧಿ ಸೊಸಿಯಿಂದ, ಇಂಥ ಹಾಡಿನಂತ ಸಭಾ ಕೆಟ್ಟಿತ್ತು ಕೆಡಿಸಿ ಮಾತಾಡಿದ್ರಿಂದ ಅಂತ ಹೇಳಿದ್ರು.
ಆಹಾ, ಮಂಗ್ಯಾನಿಂದ ಗುಂಡ್ಯ. ಹೌದೌದೌದೌದೌದು, ಹಿಂಗಾಗ್ಯದ ಬಾಳೆ ಅಂದ್ರೆ ಇವತ್ತು.
ಹಾ ಯಾಕಪ್ಪ ಅಂತ ಕೇಳಿದ್ರ, ಆ ಹೋದ ಪಾಳ್ಯದೊಳಗ ಒಂದು ಮಾತ ಅವಿಗೆ ಏನ್ ಹೇಳಿದ್ದುಪ್ಪ ಅಂತ ಕೇಳಿದ್ರ,
ಹ್ಮ್ ಯಾಕೆವಾ ಏನ್ ಹೇಳಿರಿವಾ?
ಆ ತಂಗಿ ಮಾತು ಏನಪ್ಪಾ ಅಂತಂದ್ರ, ನೀ ಎಲ್ಲೇ ಹಾಡಕ್ ಹೋಗಕರೆ ಯಾವ ಜಿಲ್ಲಾದವ್ರು ಬಂದರು, ಯಾವ ತಾಲೂಕದವ್ರು ಬಂದರು, ಯಾವ ಊರಿಂದ ಬಂದಾರೋ ಅಂತಕ್ಕಂತ ಮಾತು ಕರೆಕ್ಟ್ ನೆನಪಿಗಿಟ್ಟುಕೊಂಡು ಮಾತಾಡು ಅಂತ ಹೇಳ್ದ ಕಾಲಕ್ಕ ಆ ಕೆಳಗ ಕೂತವಣ್ಣ ಅಂತಾನ, ಆ ನೀವು ಆ ಹೋದ ಪಾಳ್ಯದೊಳಗೆ ಹೇಳಿರಿ ಮಣ್ಣೂರು ರೇಣುಕ ಅನ್ನರಿ, ಮಣ್ಣೂರು ರೇಖಾ ಅನ್ನಕ್ ಹೋಗಬೇಡ್ರಿ ಅಂತಂತನು.
ಆಹಾ ಹೌದೌದು. ಆಹಾ ಏನಂತಾನ? ಏನಂತ? ಹ್ಮ್
ಅಣ್ಣ ನಿನಗೊಂದು ಮಾತು ಹೇಳ್ತೀನಿ ನಾನು, ನನಗ ಅವಿಗೆ ಬೆಟ್ಟ ಮಾತೈತದು.
ಏನ್ ಹೇಳ್ತೀರಿವಾ? ಹ್ಮ್ ಕುರ್ಸಾಲ ಎಲ್ಲ ಗಂಟು ಬಿದ್ದಂತಿನ್ನ ಗುಂಡ್ಯಾ.
ಅದಕ್ಕ ಇನ್ನೊಂದು ಮಾತು ಹೆಂಗಪ್ಪ ಅಂತ ಕೇಳಿದ್ರ,
ಹ್ಮ್ ಈ ಇವು ಡಗ ಏನ್ ತಳಕ್ ಹೋದ್ ಮಾತಾಡತ್ತಲ್ರಿ, ಆ ಕುರ್ಸಾನ್ ಇದಕ್ ಕಳ್ಸ್ಬೇಕಾಗೈತ್ರಿ ಎಲ್ಲಮ್ ಗುಡ್ಡಕ್ಕು.
ಹಾ ಎಲ್ಲು ಏಯ್
ಗುಂಡ್ಯಾ ಕಳ್ಸ್ಬಿಡು ಅಂತ ಹೋಗ್ಲಿ ಅವು.
ಅದಕ್ಕೆ ಹೆಂಗಪ್ಪ ಅಂತ ಕೇಳಿದ್ರ, ಆ ಇನ್ನೊಂದು ಮಾತು ಅವಿ ಬಂದು ಮಾತಾಡಿದ್ರು.
ಹೆಂಗವಾ? ಏನಂತ ಮಾತಾಡಿದ್ರವ?
ಹೋದ ಪಾಳ್ಯದೊಳಗೆ ಏನು ಮಾತಾಡಪ್ಪ ಅಂತ ಕೇಳಿದ್ರ, ಆ ನನ್ನಂಗ ರಾಗ ಮಾಡಿ ಹಾಡು, ನನ್ನಂಗ ಲಯ ಮಾಡಿ ಕುಣಿದ್ಯಾಡು ಅಂತಕ್ಕಂತ ಮಾತು ಹೇಳಿದ್ರು.
ಏನವಾ? ಹ್ಮ್ ಇನ್ನ ಗೊತ್ತಿಲ್ಲ ಇವ್ರಿಗೆ ಅದು.
ಅಲ್ಲ ತಂಗಿ, ಒಂದ್ ಮಾತು ಹೇಳ್ತೀನಿ ನನಗ, ತಿಂಗಳದಾಗ ಎರಡ ಮೂರ ಕಾರ್ಯಕ್ರಮ ಮಾಡ್ರ ಅಲ್ಲದು, ನಮ್ಮಂಗ ಏಕೋಟ ಏಕೋಟ ಕಾರ್ಯಕ್ರಮ ಮಾಡಿರ್ತೀನ.
ಏನಂತೆವಾ? ಹ್ಮ್ ಹ್ಮ್ ಒಟ್ಟೆ ಏಕಟ್ಟ ಕಾರ್ಯಕ್ರಮ ಮಾಡಬೇಕು.
ಕಾರ್ಯಕ್ರಮದ ಬಣ್ಣ ಅವಾಗ ತಿಳ್ತದ ನಿನಗ.
ಆಹಾ
ನೀ ಹಾಡ್ಲಿಕ್ಕತ್ತ ಮೂರು ನಾಲ್ಕು ವರ್ಷ ಆಗಿರ್ಬೋದು.
ಹೌದೌದು, ಅಷ್ಟೇ ನಮ್ಗೇನ್ ಕೂನಿಲ್ಲ, ಒಟ್ಟ ಹತ್ತ ಕೈ ಮಟ್ಟ ಆಗಿರ್ಬೋದು.
ಹಾ, ನಾವ್ ಹಾಡ್ಲಿಕ್ಕತ್ತ ಒಂಬತ್ತನೇ ವರ್ಷ ಚಾಲ್ತಿ ಬಿದ್ದದ.
ಹೌದು. ಹಾ ಹಾ
ತಂಗಿ, ಬೆಳಗಾವ ಜಿಲ್ಲಾದಾಗ ಹೋಗಿ ಕೇಳು, ಕಬ್ಬೂರ್ ಅವ್ರು ಬರ್ತೀನಿ ಅನ್ನೋದು ಗೊತ್ತಾಗ್ತದ.
ಹ್ಮ್ ಆ ಕಡೆ ನಿಮ್ ಬಿಜಾಪುರ ಜಿಲ್ಲಾದವ್ರಿಗೆ ಕೇಳು, ರಗಡ ಮಂದಿ ಹೇಳ್ತಾರ.
ಅದಕ್ಕ ಯಾಕಪ್ಪ ಅಂತ ಕೇಳಿದ್ರ ತಮ್ಮ, ಇವತ್ತಿನ ದಿನ ಯಾಕಪ್ಪ ಅಂತಂದ್ರ ಈ ಲೋಕಾಪುರ ಗ್ರಾಮಪ್ಪ ಅಂತಂದ್ರ ಹೂ ಮಾರೋ ಜಾಗ ಐತಿ, ಹುಲ್ಲು ಮಾರೋದು ಬ್ಯಾಡ.
ಹ್ಮ್ ಹೆಂಗವ್ವ? ಆಹಾ ಹೂ ಮಾರುವಂತ ಜಾಗದೊಳಗೆ ಹುಲ್ಲು ಮಾರುವಂತ ಕೆಲಸ ಇವತ್ತು ಮಾಡಬಾರದು.
ಹಾ, ಅವ್ರ ಹೋದ ಪಾಳ್ಯದೊಳಗ ಆ ಪ್ರ ಪ್ರಥಮ ಸಂಧಿಗೆ ಬಂದ್ ಕಮಿಟಿ ಅವ್ರು ಹೇಳ್ಯಾರ, ಆ ಇಷ್ಟು ಪ್ರಶ್ನೆ ನೀವು ಮಾಡ್ರಿ, ಹಾಲು ಮತ್ತದ ವಿಷಯ ಹೇಳ್ರಿ ಅಂತ ಹೇಳಿ ಮಾಸ್ತರ್ಗಳಿಗೆ ಹೇಳಿ ಹೋಗಿದ ಕಾಲಕ್ಕ ಇವತ್ತಿನ ದಿನ ಬಾಳೆ ಮಾತಾಡೋದು ಬ್ಯಾಡ ಅಂತ ತಿಳ್ಕೊಂಡ
ಅದು ಆಹಾ ಏನಂತ ಹೇಳ್ಯಾರವ್ವ? ಆಹಾ ಹ್ಮ್ ತಿಳ್ಕೊಂಡು ಮಾತಾಡಿದ ಅಟ್ಟೆ ಒಂದ್ ಸ್ವಲ್ಪರಾಗಿ ಮುಗಿಸಿ ಬಿಟ್ಟಿವ್ ನಾವು.
ಸ್ವಲ್ಪ ಮುಗಿಸಿಬಿಟ್ಟಿವು.
ಹ್ಮ್ ಆಹಾ
ಅದಕ್ಕ ಅವ್ರಂತಾರ, ನಮ್ಮಂಗ ಏರ್ ಹಚ್ಚ ಹಾಡ್ರಿ, ನಮ್ಮಂಗ ಕುಣದ್ಯಾಡ್ರಿ ಅಂತ ಹೇಳ್ತಾರ.
ಹ್ಮ್ ಏನ್ ಕುಣ್ದಾಡ್ತಾರೋ ಅವು ತಾಳ ಬಡಿ ಒಂದ್ ಅದ ಎತ್ತಿ ಎರಿಗಿಳ್ತು ಕ್ವಾನಕ್ಕೆ ಎರಿಗಿಳ್ತಲ್ಲ ಹಂಗ ಹೆಜ್ಜೆ ಆಗ್ತಾವು.
ಅಲ್ಲ ತಂಗಿ, ನನಗೆ ಹೇಳೋದು ಹೇಳಿ ಕರೆ, ನೀ ತಾಳ್ಮೆಟ್ಟ ಗಚ್ಚಿಟ್ಕೊ ಅಂತೀನಿ ನಾ ಮೊದಲು.
ಹ್ಮ್ ಆಹಾ ಹ್ಮ್ ಪದ ಹಾಡಾಕತ್ತಿರು, ತಾಳ ಮೆಟ್ ಎತ್ ಹೊಂಟೈತು, ತಾಳ ಬರ್ಸವ್ರ ಎತ್ ಹೊಂಟಾರು, ಹಾಡೋದ್ ಎತ್ ಹೊಂಟೈತು.
ಅದಕ್ಕೆ ಇರ್ಲಿ ತಮ್ಮ, ಯಾಕಪ್ಪ ಅಂತಂದ್ರ ನಾವೇನ ಬಾಳ ದೊಡ್ಡ ಶಾನೆ ಅಲ್ಲ, ಇನ್ನೊಬ್ರಿಗೆ ಹೇಳುವ ಶಾನೆ ತನ್ನ ನಮಗಿಲ್ಲ, ಹೌದಿಲ್ಲ?
ಆಹಾ ಹೌದು ಇಲ್ಲವಾ? ಆಹಾ
ಹಾ, ಬಾಳೆನು ಮಾತಾಡುವಂತ ಅವಶ್ಯಕತೆ ಆಗಿರ್ಬಾರ್ದು.
ಹೌದ್ ಹೌದೇವಾ.
ಅದಕ್ಕೆ ಮುಂದೆ ಹೆಂಗ್ ಕೇಳು, ಏ ಅಮೋಘ ಸಿದ್ಧ ಶಿವನಲ್ಲಿ ಹುಟ್ಟಿ ಗುರುವಿನ ಸೇವಾ ಮಾಡ್ಯಾನ ಗಟ್ಟಿ, ಹೆತ್ತ ಕಲಿಮ ಎದು ಕೊಟ್ಟಿ ಹೇಳಿದಕ್ಕಾಗಿ ಒಗದು ಕಾಲ ಕಟ್ಟಿ.
ಹೆಂಗದೇವಾ?
ಓಮ ಶಿವಾಯ ಮಂತ್ರ ಬಿಟ್ಟಿ ಬಿಟ್ಟ ಮ್ಯಾಲ ನೀ ಬಾಳ ಕೆಟ್ಟಿ, ನಾಯರ ಎಂಬುದು ಅರ್ಥ ನಡೆಯಲಿಲ್ಲ ಇಷ್ಟಂಗಾದ ಗಟ್ಟಿ.
ಆ ಅಂಬೋಗಿ ಭಕ್ತಿಗೆ ಮಾದೇವ ಮೆಚ್ಚಿ ಜಾಬಗೊಂಡ ಕಣವಾಯುವುದರಾಕ ಹುಟ್ಟಿ ಮಾಯ ರೂಪದಿಂದ ಮಾಯಾದ ಮಗ ತಂದೆಗಾದ ಭೇಟಿ.
ಓಮ ಶಿವಾಯ ಮಂತ್ರ ಬಿಟ್ಟಿ ಬಿಟ್ಟ ಮ್ಯಾಲ ನೀ ಬಾಳ ಕೆಟ್ಟಿ, ನಾಯರ ಎಂಬುದು ಅರ್ಥ ನಡೆಯಲಿಲ್ಲ ಇಷ್ಟಂಗಾದ ಗಟ್ಟಿ.
ಕಬ್ಬುರಿಗೆ ಆ ಕಬ್ಬುರಿಗೆ ಇರುವುದು ಗಂಜಿನ ಕಟ್ಟಿ, ಹೆಚ್ಚಿನ ಮಕ್ಕಳು ಬರುವುದು ಹುಟ್ಟಿ, ಕಂದ ಗುಡಿಸಿದ ಹಿಂಗ ಕರೆದ ಹೇಳತ ಸ್ವಂತ ಕವಿಯ ಕಟ್ಟಿ.
ಓಮ ಶಿವಾಯ ಮಂತ್ರ ಬಿಟ್ಟಿ ಬಿಟ್ಟ ಮ್ಯಾಲ ನೀ ಬಾಳ ಕೆಟ್ಟಿ, ನಾಯರ ಎಂಬುದು ಅರ್ಥ ನಡೆಯಲಿಲ್ಲ ಇಷ್ಟಂಗಾದ ಗಟ್ಟಿ.
ಕಬ್ಬುರಿಗೆ ಇರುವುದು ಗಂಜಿನ ಕಟ್ಟಿ, ಹೆಚ್ಚಿನ ಮಕ್ಕಳು ಬರುವುದು ಹುಟ್ಟಿ, ಕಂದ ಗುಡಿಸಿದ ಹಿಂಗ ಕರೆದ ಹೇಳತ ಸ್ವಂತ ಕವಿಯ ಕಟ್ಟಿ.
ಓಮ ಶಿವಾಯ ಮಂತ್ರ ಬಿಟ್ಟಿ ಬಿಟ್ಟ ಮ್ಯಾಲ ನೀ ಬಾಳ ಕೆಟ್ಟಿ, ನಾಯರ ಎಂಬುದು ಅರ್ಥ ನಡೆಯಲಿಲ್ಲ ಇಷ್ಟಂಗಾದ ಗಟ್ಟಿ.
ಹಾಲು.